की, बोलो ಭಾರತ್ ಮಾತಾ ಕಿ. ಈಗೇನು ಎಲ್ಲ ತುಂಬಾ ಮಾತಾಡಿದ್ದಾರೆ. ಈತು ಎಲ್ಲ ಮುಖಂಡರಿದ್ದಾರೆ, ಬೇರೆ ಸಂಘಟನೆಯವರು ಇದ್ದಾರೆ. ಈಗೇನ್ ನಾವೆಲ್ಲ ಸೇರಿ ಒಮ್ಮತವಾಗಿ ಹೋದ್ರೇನೆ ಇವತ್ತೇನಾದ್ರೂ ಪಡೆಯಕ್ ಸಾಧ್ಯ. ಇವತ್ತು ಏನಾಗ್ತಾ ಇದೆ, ಸರ್ಕಾರ ಆಗ್ಬೋದು, ಮ್ಯಾನೇಜ್ಮೆಂಟ್ ಆಗ್ಬೋದು, ನಾವು ವಿಭಾಗ ಆಗಿರೋದನ್ನೇ ಅವ್ರು ಪ್ರೆಸ್ ಮಾಡ್ಕೋತಾ ಇದ್ದಾರೆ. ನಮ್ಮ ಬೇರೆ ಸಮಯದಲ್ಲಿ ಮೀಟಿಂಗ್ ಕರೆಯೋದು, ಇನ್ನೊಂದು ಸಂಘಟನೆನ ಬೇರೆ ಸಮಯದಲ್ಲಿ ಮೀಟಿಂಗ್ ಕರೆಯೋದು, ಅವರು ಹೇಳಿದ್ನ ಕೇಳೋದು, ನಾವ್ ಹೇಳಿದ್ನ ಕೇಳೋದು, ಮುಂದಿನ ದಿನಗಳ ತೀರ್ಮಾನ ಮಾಡೋ ಅನ್ನೋ ವಿಚಾರ ಬರ್ತದೆ. ಒಗ್ಗಟ್ಟಾಗಿ ಹೋಗಿ ನಮ್ಗೇನು ಅನ್ನೋದನ್ನ ನಾವು ಪಡ್ಕೋಬೇಕು ಅಂದಾದ್ರೆ ಒಗ್ಗಟ್ಟಾಗಿ ಹೋಗಿ ಕೇಳಬೇಕು. ಇವತ್ತೇನು ವೆಂಕಟರಮಣ ಅವ್ರು ಹೇಳಿದ್ದು ನಿಜ. ಅದು ಮುಖ್ಯಮಂತ್ರಿಗಳು ಅವತ್ತು ನಾವು ಸಭೆಗೆ ಹೋಗಿದ್ದು ಆಶ್ವಾಸನೆ ಕೊಟ್ಟರು ನಿಜ, ನಿಮ್ಮ ಸಮಸ್ಯೆ ಏನಿದೆ ನಾನು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿ. ಮೊನ್ನೆನೂ ಕೂಡ ವಜಾಗೊಂಡರ ಬಗ್ಗೆ ಮೀಟಿಂಗು ಆಗಿದೆ. ನಮ್ಮ ಸಚಿವರು ಏನ್ ನಮ್ಮ RTO commissioner Prasad sir ಇದ್ದಾರೆ, ಅವ್ರಿಗೆ ವಿಷಯನೂ ಮುಟ್ಟಿಸಿದ್ದಾರೆ, ಏನ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಆ ವಿಚಾರದ ಬಗ್ಗೆ ಈ ಶುಕ್ರವಾರ ಯಾವ ಮತ್ತೆ ಮೀಟಿಂಗ್ ಇದೆ ವಜಾಗೊಂಡರ ನೌಕರ ಬಗ್ಗೆ. ಇವತ್ತೇನಾಗಿದೆ, ಕೆಲವು ಘಟಕಗಳಿಗೆ ಈ ನಡುವೆ ಈಗ ಅಂಬೇಡ್ಕರ್ ಜಯಂತಿ ದಿನ, ಬಸವ ಜಯಂತಿ ದಿನ, ಕಾರ್ಮಿಕರ ದಿನಾಚರಣೆ ದಿನ ಕೆಲವು ಘಟಕಗಳಿಗೆ ಹೋದಾಗ ನಮ್ಮ ಕಾರ್ಮಿಕರು ಕೇಳಿದಂಗೆ, ರಾಮು ಹೇಳ್ದಂಗೆ, ಅಣ್ಣ ಯಾವಾಗ ಸಂಬಳ ಜಾಸ್ತಿ ಆಯ್ತು ಅಣ್ಣ, ಅಣ್ಣ ನಮ್ಗೆ ಯಾವಾಗ ಮಾಡಿಸ್ತೀರಣ್ಣ, ನಮ್ಗೆ ಏನ್ ಮಾಡ್ತೀರಣ್ಣ, ಅಣ್ಣ 2021ರಲ್ಲಿ ನೀವೆಲ್ಲ ಡಿಸ್ಮಿಸ್ ಆದ್ರಲ್ಲ ಎಲ್ಲ ಕೊಟ್ರ ಅಣ್ಣ ನಿಮ್ಗೆ ಅಂತ ಯಾರ ಕೇಳ್ತಾರ? ಕೇಳ್ತಾರ ಹೇಳಿ ಅಲ್ವಾ? ಇವತ್ತು ಜಗದೀಶ್ ಇನ್ನು ಹೊರಗಡೆ ಇದ್ದಾನೆ, ಅವ್ನು ಬಂದಿಲ್ವಲ್ಲ, ಯಾಕಣ ಬಂದಿಲ್ಲ, ಅವ್ನು ನಮ್ಗಿನ್ನೂ ಹೋರಾಟ ಮಾಡ್ತಾನೆ ಅಂತ ಕೇಳ್ತಾವ್ರ? ಯಾಕೆ ಕೇಳ್ತಾವ್ರ ನೋಡೋಣ ಹೇಳಿ? ಇವತ್ತು ಅವ್ನ ಸಂಸಾರ ಹೆಂಗ್ ನಡೆಸ್ಬೇಕು ಮತ್ತೆ? ಎಷ್ಟೋ ಕಾರ್ಮಿಕರು ಇಲ್ಲಿ 168 ಜನ ಏನೋ ಒಂದು ರಜಾ, ಒಂದು CL ರಜಾ, ಅವ್ರ ಮನೆಯವ್ರ ಕರ್ಕೊಂಡು ಪಿಕ್ಚರ್ ಹೋಗಕ್ಕಾಗಲ್ಲ ಅವನು ಇವತ್ತು, ಅಂತ ಪರಿಸ್ಥಿತಿ. ಅವತ್ತು ಹೋರಾಟ ಮಾಡಿದ್ದು ಕಾರ್ಮಿಕರಿಗೋಸ್ಕರ, ಅವ್ರ ಸಂಬಳ ಜಾಸ್ತಿ ಆಗ್ಸರ, ಎಲ್ಲರ ಸಂಬಳ ಜಾಸ್ತಿ ಆಯ್ತಲ್ಲ ನಂದು ಸೇರಿ. ಆದ್ರೆ ಇವತ್ತು ಹೋರಾಟ ಮಾಡಿ ಡಿಸ್ಮಿಸ್ ಆದ್ರೆ ಒಂದು CL ಕೊಡ್ತಾ ಇದಾರಲ್ವಾ, ನೀವ್ ಯಾಕೆ ಒಂದಿನ ಹೋಗಿ ಕೇಳಿಲ್ಲ ಅವ್ರ, ಸರ್ ನಮ್ಮವ್ರಿಗೆ ಡಿಸ್ಮಿಸ್ ಆದವ್ರಿಗೆಲ್ಲ ಕೊಡಿ ಸರ್ ಅಂತ ಯಾರೋ ಕೇಳ್ತಾ ಇದಾರ? ಅವ್ರನ್ನೇ ಕೇಳ್ತಾರೆ, ಹಣ ಸಂಬಳ ಯಾವಾಗ ಜಾಸ್ತಿ ಆಗೋದು, ಹಣ ಯಾವಾಗ ಅಗ್ರಿಮೆಂಟ್ ಮಾಡಿಸ್ತೀರಾ ಅಂತ. ಅಲ್ವೇನ್ರಿ ನೋವಿನ ಸಂಗತಿ ಅಲ್ವಾ ಇದು? ಹಾಗಾಗಿ ದಯಮಾಡಿ ನೋಡಿ, ಎಲ್ಲರೂ ಮುಖಂಡರು ಇವತ್ತೇನಾಗಿದೆ, ಹಿರಿಯ ಮುತ್ಸದ್ದಿಗಳೆಲ್ಲ ಇದ್ದಾರೆ, ದಯಮಾಡಿ ಮತ್ತೆ ಅವ್ರ ಜೊತೆ ವೈಯಕ್ತಿಕವಾಗಿ ಹೋಗಿ ಮಾತಾಡಿ ಯುವ ಮುಖಂಡರೆಲ್ಲ ಒಂದು ತೀರ್ಮಾನಕ್ಕೆ ಬರ್ಬೇಕು. ಇವತ್ತು ನನಗೋ ಅಥವಾ ಇನ್ನೊಬ್ರಿಗೆ ಯಾರಿಗೂ ಒಳ್ಳೇದಾಗೋದಿಲ್ಲ. ಇರೋ 1,25,000 ಜನ ಕಾರ್ಮಿಕರು ಒಳ್ಳೇದಾಗ್ಬೇಕು.
ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮತ್ತೆ ಒಂದು ಮೀಟಿಂಗ್ ತಗೊಂಡು ಮಾತಾಡಿ ಆ ಮೀಟಿಂಗ್ ಅಲ್ಲೇ ಬಗೆಹರಿಬೇಕು ಅನ್ನೋದು ನನ್ನೊಂದು ಇಚ್ಛೆ ಇದೆ. ದಯಮಾಡಿ ಎಲ್ಲರೂ ಇಲ್ಲಿ ಮುಖಂಡರುಗಳು ಬಂದಿರೋದು ಅವರವ್ರ ಸಂಘಟನೆ ನಾಯಕರುಗಳಿಗೆ, ಅಧ್ಯಕ್ಷರುಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ದಯಮಾಡಿ ಹೇಳ್ಬೇಕು, ನೀವೆಲ್ಲರೂ ಒಗ್ಗಟ್ಟಾಗ್ಬೇಕು, ನಮ್ಮೆಲ್ಲ ಕಾರ್ಮಿಕರಿಗೆ ಏನಾದ್ರೂ ಕೊಡಿಸ್ಬೇಕು ಅನ್ನೋದೇ ನೀವೆಲ್ಲರೂ ಮನವರಿಕೆ ಮಾಡಬೇಕು. ಇವತ್ತು ಏನು ಎಲ್ಲ ಸಂಘಟನೆಯವರು ಒಗ್ಗಟ್ಟಾಗಿ ಸೇರಿದೀವಿ, ಮುಂದಿನ ದಿನಗಳಲ್ಲಿ ಅದು ನಿರ್ಧಾರಕ್ಕೆ ಬಂದು ಚಾಲ್ತಿಗೆ ಬರಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಕರೆದು ನಿರ್ಧರಿಸುವಂತ ಒಂದು ಸಂದರ್ಭ ಆಗ್ಬೇಕು. ಹಾಗಾಗಿ ಯಾರು ಅನ್ಯತಾ ಭಾವಿಸಂತೆ ನೋಡಿ, ನಿಮ್ಮ ನಿಮ್ಮ ಘಟಕಗಳಲ್ಲಿ ದಯಮಾಡಿ ನೀವೆಲ್ಲ ಎಚ್ಚರಿಸಬೇಕು. ಇವತ್ತೇನ್ ಆಗ್ತಾ ಇದೆ ಇದನ್ನ ಮುಂದಿನ ದಿನಗಳಲ್ಲಿ ಮಾತಾಡ್ತಾ ಇದ್ರೆ ಮುಖ್ಯಮಂತ್ರಿ ಅವರು ಈ ತರ ಮಾತಾಡಿದ್ರೆ ಅಂತೇಳಿ ಈಗೇನು MD ಸಾಹೇಬರು ರಜದಿಂದ ಬಂದ ತಕ್ಷಣ ಮಾತಾಡ್ತಾರೆ. ಅದಕ್ಕಿಂತ ಮುಂಚೆ ನಾನು ಎಲ್ಲ ಮುಖಂಡರಿಗೂ ನಾನೊಂದು.